ಪ್ರಶ್ನೆ ಏನು ಕೇಳಿದೀವು?
ಏನಂತ ಕೇಳಿದ್ದೀವಿ ಕಣದಾಳದವಂಗ?
ರಾಮನು ಸೀತಾನು
ಹೌದಾ?
ವನವಾಸಕ್ಕೆ ಹೋಗುವಾಗ ಅವ್ರಿಗೊಂದು ಹಾವು ಗಂಟು ಬಿದ್ದಿತ್ತು ಅರಣ್ಯದೊಳಗ. ಅವ್ರ ಸಂಗಟ ಒಂದು ಹಾವು, ಅವರಿಗೆ ಹಾವು ಗಂಟು ಬಿದ್ದಿತ್ತು. ಆ ಹಾವಿನ ಹೆಸರೇನು?
ಕೇಳಿದಾಗ ಇವ ಏನ್ ಹೇಳ್ತಾನು?
ಈ ಒಂದು ಬ್ಯಾರೆ ಐತ್ರಿ.
ಇವನ್ ಹೆಂಗ ಕಣದಾಳದು?
ಬಾಯಿಲೆ ಬಡಾಯಿ ಮುಕ್ಕಳಿಲೆ ಲಡಾಯಿ ಅಂದಂಗ ಕೆಲಸ ಇಲ್ಲ, ಒಳಗ ಹುರ್ನ ಇಲ್ಲ.
ಏ ಹಂಗ ಮಾಡ್ಬೇಡ್ರಿ.
ಏ ವಾಸುಕಿ ಅನ್ನುವಂತ ಹಾವು ಬೆನ್ನು ಹತ್ತಿತ್ತ.
ಇವ ಹೇಳ್ತಾನೆ ತಂಗಿ.
ವಾಸುಕಿ ಅಂದ್ರೆ ಯಾವ ಹಾವದು?
ಯಾವದ್ರಿ?
ಪರಮಾತ್ಮನ ಕೊಳ್ಳಾಗೈತಿ ಅದ ಹಾವ, ಇಲ್ಯಾಕ ಬರ್ತತಿ ಅದು?
ಹೌದೌದು,
ಪರಮಾತ್ಮನ ಕೊಳ್ಳಾಗ ಸುತ್ತಕೊಂಡ ನಾವು ಅದನ್ನ.
ಹೌದಲ್ಲ?
ಆ ಹಾವು ಇಲ್ಯಾಕ ಬರ್ತತಿ?
ಏ
ವಾಸುಕಿ ಹಾವ ಪರಮಾತ್ಮನ ಕೊಳ್ಳ ಒಳಗೈತಿ, ಇಲ್ಲಿ ಬರ್ಲಾಕ ಸಾಧ್ಯ ಇಲ್ಲ.
ಇಲ್ಲ.
ಇನ್ನ ಒಂದು ಚಾನ್ಸ್ ಕೊಡ್ತ ನಿನಗ, ಬಂದ್ರ ಹೇಳ, ಬರ್ದಿದ್ರ ಆ ನಮ್ಮ ಲಗಮನ ಗುಡಿ ಹಿಡ್ಕೊಂಡು ಈ ಟೇಜ್ ತಕ 3 ಸಲ ಮುಕ್ಕಳಿ ಹೇಳಿ ನಾ ಹೇಳ್ತೇನೆ, ರೋಕ ಬೈಟ್ ಹೋಗ.
ಹೌದು, ಏನ್ ಮಾಡ್ಬೇಕು? ಹೌದು ಹುಲಿ
ಹಾಡೋದು ಬಿಟ್ಟು ಬಿಟ್ಟು ಏನ ಕಾಮಗ ಬಿಕ್ಕಿ ಬಿಡ್ಕೊಂಡು ತಿನ್ರಿ, ಓ ಕಿಮ್ಮತ್ ಬರ್ತತಿ.
ಹೊಟ್ಟೆ ತುಂಬತೈತಿ.
ನಾವೊಂದ್ ಹೇಳನ್ಲಿ, ತಾವೊಂದ್ ಹೇಳ್ತತಿ. ನಾ ಕೇಳಿದ್ದ ಬ್ಯಾರೆ, ಹೊಳ್ಳಿ ನೀ ಹೇಳುದ ಬ್ಯಾರೆ.
ನೀ ಹೇಳುದು ಹೌದವ.
ಬರೇ ಡಪ್ಪ ಬಾರಿಸಿದ್ರ ಇವನಗತ್ಲೆ ಎಲ್ರೇ ಡಪ್ಪ ಬಾರಿಸಿದ್ರ ಕುರಿ ಕುರಿ ದಡ್ಡಿ ಹೋದಂಗಾಗಿರ್ಬೇಕತ್ತ.
ಹಾ, ಏನಾಗ್ತೈತಿ? ಹೌದು ಹೌದ್ರಲ್ಲ.
ಕುರಿ ದಡ್ಡ್ಯಾಗ ಬರೇ ಕುರಿ ಅಟ್ಟ ಹೋಗ್ತಾವನ?
ಏ ರಗಡ ಅದಾವ.
ಕುರಿ ಹಿಂಬಾಲೆ ಬೆನ್ನ ತಿನ್ನಿನಂತದೊಂದು ಟಗರು ಬಂದಿರ್ತತಿ.
ಏ ಟಗರು ಬಂದೈತತ್ರಲ್ಲ
ಹುಚ್ಚಪ್ಯಾಲಿ ನಿನಗೆ ಯಾವ್ರೇ ಕಲಿಸ್ಯಾನೋ ಹಿಂಗ ಮಾತಾಡತ್ ಹೇಳಿ.
ಒಟ್ಟ ಲಕ್ಷ್ಮಿಗ.
ಮಾತ ಘಾತ ಆಗಿರಬಾರ್ದ, ಮಾತ ಮುತ್ತಾಗಿ ಉಳದಿರ್ಬೇಕು.
ಹೌದವ.
ಮಾತ ಮುತ್ತೈತಿ, ಮಾತ ಘಾತೈತಿ, ಮಾತ ಮಾಣಿಕ್ಯತಿ, ಮಾತ ರತ್ನ ಐತಿ.
ಹಾ,
ಮಾತ ಬಲ್ಲವಂಗ ಜಗಳಿಲ್ಲ, ಊಟ ಬಲ್ಲವಂಗ ರೋಗಿಲ್ಲ ಅಂತ ಹೇಳ್ಯಾರ.
ರೋಗನೂ ಇಲ್ಲ.
ಹಂಗ ಹೊಳ್ಳಿ ಪ್ರಶ್ನೆ ನನಗೆ ಕೇಳ್ಯಾನ, ಸೀತಾ ಯಾರ ಮಗಳ?
ಹೌದು. ಏನಂತ ಕೇಳ್ಯಾನ ತಂಗಿ? ಹೌದು ಕೇಳ್ಯಾನಲ್ಲ.
ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ, ನೀ ಕೇಳಿದ ಪ್ರಶ್ನೆದ ಉತ್ತರ
ನನ್ನ ಮೊಮ್ಮಗ ಹೇಳ್ತಾನ, ಮಗಳ ಮಗ.
ಅಲ್ಲ. ಮನ್ಯಾಗ ಸಣ್ಣ ಹುಡುಗರು ಹೇಳ್ತಾವ, ಶಾನೆ ಬಾಳ್ ಕಾಣ್ಲತ್ತೇನ ತಮ್ಮ, ಒಂದ್ ಜರಾನ ಸಣ್ಣ ಅಂಗಿ ತಗೊಂಡ ಹಣ್ಣಂಗಿನೇ ಇವನು ಬಿಡಬ್ಯಾಡ.
ಹೌದಲ್ಲ? ಏ ಶಾಣೆ ಅದಲ್ಲ. ಏ ಬಿಟ್ರು ಕೇಳವನು.
ಏದೋ ಅಲ್ಲದ ಕಣದಳದವರು ಏನೇನು
ಏನೇನ ಕೇಳದಾರೋ? ಹೌದವ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ ಮಂದ್ಯಾಗ,
ನೆತ್ತ ಮಂದ್ಯಾಗ ಆ
ಕೊತ್ತ ದೈವ ಎಲ್ಲ ಹೌದ ಹೌದ ಅನ್ನುವ ಹಂಗ.
ಅನೂರ ಹಂಗ ಆ
ನಿನ್ನ ಪ್ರಶ್ನೆದ ಉತ್ತರ ತಗೋ ತಮ್ಮ, ನಿನ್ನ ಕೈಯಾಗ, ನಿನ್ನ ಕೈಯಾಗ.
ನಿನ್ನ ಕೈಯಾಗ ನಿನ್ನ ಕೈಯಾಗ ನಿಮ್ಮ ಕೈಯಾಗ ಆ
ಏ ಸೀತಾ ಯಾರ ಮಗಳ ಅಂತ ಪ್ರಶ್ನೆ ನನಗ ಮಾಡ.
ಹೌದಲ್ಲ,
ತಮ್ಮ ಸೀತನ ಸುದ್ದಿ ತಗದ ಕೊಡವೆ ಕೇಳೋ ಇನ್ಮ್ಯಾ ಪಕ್ಕ ರಾಮಾಯಣಿ ಒಳಗ ಬರದ ಎಟ್ಟಾರು.
ನಿನ್ನದ್ರಾಗ ಇದ್ದಾರೋ ಹಿಂಗ ಆಗ ಗಾಗಿಯಾಗ
ರಾವಣನ ಮಗಳ ತಮ್ಮ ಸೀತಾದಳ ಕೇಳೋ
ಈಗ ಹೌದವ
ಆಕೆ ತಾಯಿ ಮಂಡೋದರಿ ಅಂತ ಕೇಳಪ್ಪ ಹಿಂಗ.
ಈಗ ಆ
ರಾವಣನ ರಕ್ತ ವಂಶದಿಂದ ಹುಟ್ಟಿ ಬಂದಳ ಧರುಣಿಗ.
ಗ ಆ
ಮಗಳ ಹುಟ್ಟ್ಯಾಳಂಬು ಸುದ್ದಿ ಹತ್ತಿತ ರಾವಣ ದೇವ.
ಇವಾಗ ಆ
ಏ ಆಕಿ ಹುಟ್ಟಿದ ಬಳಿಕ ಆಕಿ ಜಾತಕ ತಗೊಂಡ ಹೋದ ಬಳಿ
ಈಗ ಏನಾಯ್ತವ ಮುಂದೆ?
ತಮ್ಮ ಅಕ್ಕಿ ಭವಿಷ್ಯದೊಳಗ ಬರದಿತ್ತು ಹೆಂಗ ಸ್ವತಃ ಮಗಳದಿಂದ ಅಪ್ಪನ ಸಾವ ಎತ್ತು ಆವ.
ಹಂಗ ಆವಾಗ ಗಿಯಾಗ ಗಾಗಿಯಾಗ
ಆಕಿ ಜಾತಕ ತಗೊಂಡ ಹೋಗಿ ಪುರೋಹಿತ್ರ ಹಂತ್ಯಕನೆ
ಮಗಳ ದೇವಿ ಬಂದ ಮತ್ತೇನಾಯ್ತಂಗಿ?
ಸೀತಾ ಹುಟ್ಟಿದ ಬಳಕ ಆಕಿ ಭವಿಷ್ಯ ಕೇಳಬೇಕಂತ
ಹೌದು
ತಮ್ಮ ಆಕಿ ಜನ್ಮ ಕುಂಡ್ಲಿ ತಗೊಂಡ ಕೇಳ್ಯಾರು. ಆಗ ಆಕಿ ಜನ್ಮ ಕುಂಡ್ಲಿ ಒಳಗ ಬ್ಯಾರೆ ಬರದಿತ್ತು ಹಿಂಗ.
ಹಿಂಗ
ಸ್ವತಃ ಮಗಳದಿಂದ ಅಪ್ಪನ ಸಾವ ಇತ್ತು ಅದರಾಗ.
ಅವಾಗ
ಏ ಹೇಳುವಂತ ಪಂಡಿತರ ರಾವಣಗ ಮಾತ್ರ ಹೇಳತ,
ಯಾರೋ
ನಿನ್ನ ಮಗಳ ಕೈದಿಂದ ನಿನ್ನ ಮರಣ ಐತ್ಯೋ ಅಂದ.
ಅವಾಗ
ಸ್ವತಃ ರಾವಣ ಕೂತ ವಿಚಾರ ಮಾಡ್ಯಾನ ಕೇಳ್ರಿ.
ಅವಾಗ ಗಿಯಾಗ ಗಿಯಾಗ
ನನ್ನ ಮಗಳದಿಂದ ನನ್ನ ಸಾವ ನಿಶ್ಚಿತ ಐತಿ,
ಹೌದಲ್ಲ.
ಈ ಕೂಸಿನ ಮಾತ್ರ ಇಟ್ಕೋಬಾರ್ದ ನನ್ನ ಮನಿ ಒಳಗ.
ಮನ್ಯಾಗ
ತನ್ನ ಕೈಯ ಒಳಗಿನ ಸೈನ್ಯರಿಗೆಲ್ಲ ಹೇಳ್ತಾನೋ ಆಗ, ಚಿನ್ನದ ಪೆಟ್ಟಿಗೆ ಒಳಗ ಹಾಕಿ ಬಿಡ್ರಿ ಅಂದು ಆವಾಗ.
ಆವಾಗ
ಏ ಬಂಗಾರದೊಂದ ಪೆಟ್ಟಿಗೆ ಮಾಡಿ ಪೆಟ್ಟಿಗೆ ಒಳಗ ಕೂಸಿನ
ಹಾಕ್ರಿ ಅದ್ರಾಗ
ತಮ್ಮ ಲಂಕ ಬಿಟ್ಟ ಹೋತ ಕೇಳಿ 1000 ಕಿಲೋಮೀಟರ್ ಅಲ್ಲಿ ನೇಪಾಳ ದೇಶ ಎತ್ತ ಮಿಥಿಲಾ ನಗರದ.
ಒಳಗ ಆಗ
ನೇಪಾಳ ದೇಶದೊಳಗ ಮಿಥಿಲಾ ಅಂಬು ನಗರ.
ಒಳಗ ಏನೈತವ ಮುಂದ?
ಈ ಮಣ್ಣಿನ ಪೆಟ್ಟಿಗೆ ಹೋಗಿ ಸಿಕ್ಕಿತ ಕೇಳಿ ಕೆಸರಾಗ. ಮಿಥಿಲಾ ನಗರದೊಳಗ ಜನಕ ರಾಜ ಎದ್ದು ಆವಾಗ.
ಅವಾಗ
ಇವ ಹೊಲ ಮಾತ್ರ ಮಾಡ್ಲಾಕ್ ಕೊಟ್ಟಿದ್ದ ಕೇಳ್ರಿ ಆವಾಗ.
ಅವಾಗ
ಏ ಹೊಲದ ಒಳಗ ಒಬ್ಬ ರೈತ ನೇಗಿಲ ಮಾತ್ರ ಹೊಡೆಯುವ.
ಚೇತ ಹೌದಲ್ಲ.
ಈ ಬಂಗಾರ ಪೆಟ್ಟಿಗೆ ಹತ್ತಿ ತಪ್ಪ ನೇಗಲಿಗೆ ಯಾವ ಆ ಪೆಟ್ಟಿಗೆ ತಗದ ಜನಕ ರಾಜ ನೋಡ್ಯಾನು.
ಅವಾಗ ಅವಾಗ ಗಿಯಾಗ ಗಾಗಿಯಾಗ
ಪೆಟ್ಟಿಗೆ ತಗದ ನೋಡಿದ ಬಳಕ ಸೀತಾ ಕೂಸ ಆಡತ್ತೆ.
ಪೆಟ್ಟಿಗೆ ಒಳಗ.
ಯಾರ ಮಗಳತ್ ಕೇಳಿದ್ದೀನಿ, ಕೇಳೋದು ಇಟ್ಟ ನಾ ಹೇಳೋದು ಇಷ್ಟು ದೊಡ್ಡ.
ಹೌದವ.
ಸೀತಾನ ತಾಯಿ ತಂದಿ ರಾವಣ ಮಂಡೋದರಿ.
ಹೌದು ಹೌದ್ರಲ್ಲೇ.
ಇವರ ತಾಯಿ ತಂದೆ ಯಾರು?
ಯಾರ್ರೀ?
ತಂದೆ ರಾವಣ, ತಾಯಿ ಮಂಡೋದರಿ.
ಹೌದು.
ಸ್ವತಃ ರಾವಣ ಸೀತಾ ಮಗಳು ಹುಟ್ಟಿದ ಹೆಣ್ಣು ಹುಟ್ಟಿತ್ತು.
ಹೌದಲ್ಲ.
ಜನ್ಮ ಕುಂಡ್ಲಿಕ್ಕಿದ. ಈಗ ನೋಡ, ನಾವು ಮನ್ಯಾಗ ಕೂಸು ಹುಟ್ಟಂಟ್ಲೆ ಏನ್ ಮಾಡ್ತೀವೋ?
ಏನ್ ಮಾಡ್ತೇವ ತಂಗಿ?
ಪಾಟ್ನ ಅಪ್ಪರೇ ನೋಡಂಗಿಲ್ಲ, ಯಾರು ಹುಟ್ಟಿದ ತಕ್ಷಣ ಕೂಸನ ನೋಡ್ಲಾಕ್ ಹಚ್ಚಂಗಿಲ್ಲ.
ಹೌದಲ್ಲ.
ಯಾಕ?
ಯಾಕ್ರಿ?
ಏನ್ರೆ ಜನ್ಮ ದೋಷ ಬಂದಿರ್ತಾವ.
ಹೌದಲ್ಲ.
ಶಾನೆ ಅರ್ಥ ಕೈ ಕೇಳಂಟ್ಲೆ ಅವಾಗ ಅವ ಶಾನೆ ಹೇಳ್ದ, ನಿನ್ನ ಮನಿ ಒಳಗ ಏನದ ಹೆಣ್ಣು ಕೂಸೈತ್ಲೆ, ಆ ನಿನ್ನ ಮಗಳದಿಂದ ನಿನ್ನ ಮರ್ದನ ಐತಿಯೋ ಯಪ್ಪ, ಮಗಳ ಕೈಯ ಸಾವು ಐತಿ ಅಂದವ.
ಏನಂತ ಹೇಳ್ತಾನು? ಹೌದು ಹೌದ್ರಲ್ಲ.
ನನ್ನ ಮಗಳದಿಂದ ನನ್ನ ಸಾವಿತ್ತಂದ್ರ ಮಗಳನ್ನ ಇದನ್ನ ಇಟ್ಕೋಬಾರ್ದ ಮನ್ಯಾಗ.
ಹೌದು.
ಆ ಕೂಸಿನ ಒಂದ ಬಂಗಾರ ಪೆಟ್ಟಿಗೆ ಒಳಗ ಹಾಕಿ ತನ್ನ ಸೈನ್ಯರಿಗೆ ಹೇಳ್ತಾನ, ದೂರ ಒಂದ ಲಂಕಾ ಬಿಟ್ಟ 1,000 ಕಿಲೋಮೀಟರ್ ಮೇಲೆ ದೂರ ಹೋದ ಬಿಟ್ಟು ಬರ್ರಿ ಅದನ್ನ ಅಂದಾಗ ಸೈನಿಕರೆಲ್ಲ ಹೋದ ಬಂಗಾರ ಪೆಟ್ಟಿಗೆ ಹೋದ ದೂರ ಬಿಟ್ಟು ಬಂದ್ರ ನದಿ ಒಳಗ.
ಹೌದು ಹೌದಲ್ಲ. ಹೌದ್ರಿ.
ತೇಲ್ಕೋತ್ ಹೋಗಿ ಎಲ್ಲಿ ಕೆಟ್ಟ ಕೆಸರ ಅಡಿವ್ಯಾಗ ಹೋತದ ಬಿತ್ತ.
ಹೌದವ.
ಅದ್ರ ಮ್ಯಾಲ ಹಸಿ ಮಣ್ಣು ಬಿದ್ದು ಬಿದ್ದು ಪೆಟ್ಟಿಗೆ ಮುಚ್ಕೊಂಡ ಮ್ಯಾಲ ಮಣ್ಣು ಮುಚ್ಚತ್ತ.
ಹೌದು.
ಸೀತಾ ಅತ್ತ ಹೆಸರು ಯಾಕೆ ಬಂದತಿ?
ಯಾಕ್ರಿ?
ಸೀತ ಹಸಿ ಅಡಿವಿಗೆ ಸೀತ ಅಂತ ಕರೀತಾರ.
ಹೌದು.
ಯಾವ ಅಡಿವಿ ಹಸಿದಿರ್ತತ್ಲೆ ಇದ ಶೀತ ಅಂದ್ರ ಎಟ್ಟು ತಂಪೈತಿ ನೋಡು, ತಂಬಲೈತಿ.
ಹ
ಶೀತ ಶೀತ ಅಂದ್ರ ತಂಪ ಅಡಿವ್ಯಾಗ ನೆನೆದಿರುವಂತ ಕೆಸರದೊಳಗೆ ಸಿಕ್ಕಿದಕ್ಕಾಗಿ ಸೀತಾ.
ಕರೆ.
ಮತ್ತ ಸಿಕ್ಕದಕ್ಕಾಗಿ ಸೀತಾ ಅಡವಿ ಒಳಗ ಸಿಕ್ಕದಕ್ಕಾಗಿ ಜನಕರಾಜನ ಮಗಳು ಸೀತಾ ಅಂತೇಳಿ ಅವ ಹಡದ ಅಪ್ಪ ಅಲ್ಲ, ಅವ ಪಡದವ, ಇವ್ ಹಡದವ, ಇವ್ ಬೇರೆರಿಪ್ಪ.
ಅಲ್ಲ, ಪಡ್ದ. ಹೌದು ಹೌದವ.
ಹಿಂಗಾಗಿ ಹೋಗಿ ಸೀತಾ ಅಲ್ಲಿ ಸಿಗಬೇಕಾತು.
ಹೌದು.
ಯಾವ ನೇಪಾಳ ದೇಶದ ಒಳಗ ಮಿಥಿಲಾ ಅಂಬು ನಗರ ಇತ್ತು, ಆ ನಗರದೊಳಗ ಜನಕರಾಜನ ವಾಸಿತ್ತು.
ಎತ್ತು. ಹೌದ.
ಆ ಜನಕರಾಜ ಅಡವಿ ಒಳಗ ರೈತ ಒಬ್ಬ ಏನ್ ಮಾಡ್ಲತ್ತಿದ್ದ?
ಏನ್ ಮಾಡ್ತಿದ್ದೇವ?
ನೇಗಲ ಹೊಡಿಲಕತ್ತಿದ್ದ.
ಹೌದ್ರಲ್ಲ.
ಅವಾಗಿನ ಪದ್ಧತಿ ಬೇರೆ ಐತ್ರಿ, ಆಗಿನ ಪದ್ಧತಿಗೆ ಈಗಿನ ಪದ್ಧತಿಗೆ ಬಹಳ ಫರಕ್ ಅದ.
ಹೆಂಗಿತ್ರಿ? ಆ ಫರಕ್ ಐತ್ರಲ್ಲ.
ಅವಾಗ ರಾಜನ ಅಡವಿ ಒಳಗಾಗ್ಲಿ ರಾಜನ ಸನ್ನಿಧಾನ ಒಳಗ ಎಲ್ರಿ ಬರೇ ಒಂದು ತುಕ್ಕುಡಿ ಬಂಗಾರ ಸಿಕ್ತಂದ್ರ ಹೊಳ್ಳಿ ರಾಜಾಗ ಒಪ್ಸೋದು ನೇಮಿತ್ತ ಅವಾಗಿನ ದಿನಮಾನದೊಳಗ.
ಹ ಹೌದು ಇದ್ರಲ್ಲ. ಹೌದು ಹೌದು.
ಈಗ
ಈಗ ಹೆಂಗ್ರಿ?
ಯಾವಂಗ್ರೆ ಹೊಲ ಮಾರ್ಕೊಲ ಕೊಟ್ಟಿವ ಅಲ್ಲಿ ಒಂದು ಗಡಿಗೆ ಬಂಗಾರ ಇಟ್ಟಂದ್ರ ಹೊಲ ಕೊಟ್ಟವನು ಸಹಿತ ಪತ್ತ ಹತ್ತು ಕೊಡಂಗಿಲ್ಲ ಈಗ.
ಹೌದು ಹೌದ್ರಲ್ಲ.
ಏ ರೊಕ್ಕ ಕೊಟ್ಟ ನೀವು ಹೊಲಾನು ನಂದ, ಹೊಲದಾನ ಬಂಗಾರ ಗಡಿಗೆನು ನಂದ, ಹಿಂಗದ ಮಂದಿ.
ಹೌದಲ್ಲ. ನಂದ ನಂದ. ಹೌದು ಹೌದು.
ಅದಕ್ಕ ಯಾವ ಜನಕರಾಜನ ಅಡವಿ ಒಳಗ ಸಿಕ್ಕದಕ್ಕಾಗಿ ಆ ರೈತ ಹೇಳ್ತಾನ, ನಿಮ್ಮ ಹೊಲದೊಳಗ ನಾ ರೈತ ದುಡುಕಿ ಮಾಡುವಾಗಿ ಬಂಗಾರ ಪೆಟ್ಟಿಗೆ ಸಿಕ್ಕದ, ಇದು ಏನೈತಿಯೋ ಏನು ಬಿಟ್ಟೈತಿಯೋ ನಿಮಗರಿ ರಾಜ ಅಂದಿವ.
ಏನಂತ? ಹೌದು ಹೌದು, ತಗೋರಿ ನೀವೇ ನೋಡ್ರಿ ಅಂದಾರ.
ಜನಕ ರಾಜ ಅಂದ ತಕ್ಷಣಪ್ಪ ಆ ಪೆಟ್ಟಿಗೆ ಯಾವಾಗ ತೆಗೆದು ನೋಡ್ದ, ಬಂಗಾರ ವರ್ಣದ ಕೂಸ ಹೆಣ್ಣು ಕೂಸ ಇತ್ತು ಅದ್ರೊಳಗ.
ಹೌದು ಹೇಳವ. ಹೌದು, ಒಳಗ ಮಾಡ್ಯಾರ.
ಅದನ್ನ ತಗೊಂಡು ಜೋಪಾನ ಜತನ ಮಾಡಿದ. ಇದು ಯಾರ ಮಗಳ? ರಾವಣ ಮಂಡೋದರಿಗೆ ಸಂಬಂಧ ಪಡ್ತೈತಮ್ಮ ನೀ ಕೇಳಿರುವಂತ ವಿಷಯ.
ಹೌದು, ವಿಷಯ ಇಲ್ಲಿಗೆ
ಜಳ ಜಳ ಆಯ್ತು ಇದು.
ಖರೆ ನನ್ನ ವಿಷಯ ಇನ್ನ ಬಿಡುಗಡೆ ಆಗಿಲ್ಲ.
ಆಗಿಲ್ಲ, ಆಗುದೂ ಇಲ್ಲ.
ವಾಸುಕಿ ಅನ್ನುವಂತ ಹಾವು ಬೆನ್ ಹತ್ತಿ ತಂದಿಲೆ, ಆ ಹಾವು ಅಲ್ಲ,
ಹೌದು,
ಸುಳ್ಳು ಹೇಳಬೇಡ ಓ ಲಕ್ಷ್ಮಣ.
ಹಾವು ಇರುವುದು ಬ್ಯಾರೆ ಐತಿ. ಅದು ಪಕ್ಕ ತಿಳಿದ್ರೆ ಹೇಳೋ, ಬರ್ಲಿಕ್ಕಂದ್ರೆ ಹೇಳಿಲ್ಲ ನಿನಗೆ ಲೆಕ್ಕ ಹಚ್ಚಿ
ಹೌದು.
ಮತ್ತಿಲ್ದೆ ಇದೇನಂತಾನ ಗೊತ್ತವ?
3 ಸಲ ಅಂದರ.
ಮತ್ತೇನಂತಾನ?
ಹಾ
ಗಟಾರ್ದಾನ ಹಂದಿ ಆಗತ್ತ ನಮಗ.
ಹಾ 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 ಹಾ.
ಹಂದ್ಯಾ? ನೀ ಹಂದಿ ಆಗು, ಕಡಿಗೆ ಬೆಕ್ಕರಿ ಆಗು. ಏ ಕಿಸಬಾಯಿ, ಮಾತಾಡಿದ್ರೆ ನಾಚಿಕೆರೆ ಬರ್ತದಲ್ಲೋ. ಏ ಹುಚ್ಚಿ,
ಏ ತಡಿ ತಡಿ ಒಂದ್ ಜರ ತಡಿ, ನೀ ಕಟ್ಟ ನಿನ್ನ
ಎಲ್ಲ ಮೂರು ಬಿಟ್ಟಾನ.
ಅಲ್ಲ ಏನು?
ಕುದುರಿ, ನಿಮ್ಮ ಬಾಯಿನ ಇಂಥವದವು. ಏನಂತ ಹೇಳತ್ತೇನು?
ಏನಂತ ತಂಗಿ?
ಹಂದ್ಯಾಗೋ ಬೆಕ್ಕಾಗೋ ಅತ್ತಾನ.
ಹೌದಂತಾನ
ತಮ್ಮ ನಿನಗೊಂದು ಮಾತು ಹೇಳೇನ, ಓಡಾಡಿದನಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ.
ಹೆಂಗ?
ಲಿಮಿಟೆಡ್ ಮ್ಯಾಗ ಐತಿ ಕೆಲಸ.
ಖರೆ.
ನೋಡು, ಹಂದಿ ಆದವ್ರು ನಾವು ಅಲ್ಲ, ಪುರಾಣ ಲೆಕ್ಕಲೆ ಹಂದಿ ಆದವನು ನೀನ.
ಹೌದಲ್ಲ.
ಯಾವ ಅಹಿಲ್ಯಾದೇವಿ ಮತ್ತ ಗೌತಮ ಋಷಿ ಗಂಡ ಹೆಂಡತಿ ಸಂಸಾರ ಮಾಡುವಾಗ ಬೆಕ್ಕಾಗಿ ಬಚ್ಚಲ ಸಂದ್ರಿಲಿ ಹೋದವನು ನೀನ.
ಹೌದು. ಹಾ. ಇವನಾರ್ಲೆ.
ಬೆಕ್ಕ ಆದವನು ನೀನ, ಹಂದಿ ಆದವನು ನೀನ. ಗಂಡ ಹೆಂಡತಿ ಸಂಸಾರ ಮಾಡಿ ಹೋಗಿ ಬೆಂಕಿ ಹಚ್ಚಿ ರಾತ್ರಿ ನಸಿಕಿನ ಟೈಮ್ದೊಳಗೆ ಹುಂಜಾಗಿ ಕೂಗವನು ನೀನ.
ಯಾಕ ಎರಡು ಆಲಕ್ಕೆ ಬರ್ತದ.
ಎಲ್ಲ ನೀನಾಗ್ಯದ್ಯೋ.
ಹೌದು ಹೌದು.
ನಿನ್ನ ದಗದ ಹೆಂಗ?
ಹೆಂಗ್ರಿ?
ಕಡಬುಡಿಕೆರ ದಗದ ಮಾಡ್ಲಕ್ ಹೋಗಬೇಡ ತಮ್ಮ.
ಹೌದು ಹೌದಲ್ಲ.
ಇನ್ನು ಮತ್ತೊಂದು ಮಾತು ವಿಷಯ ಒಂದು ಕಡಿಯಾಕಾತು.
ಹಾ, ಆಯ್ತ್ರ, ಮತ್ತೆ ಯಾವ್ದ್ರಿ?
ಇನ್ನು ಇನ್ನೊಂದು ವಿಷಯ.
ಯಾವ ವಿಷಯ ರೀ?
ಸದಾಶಿವ ಮುತ್ಯನ ಸುದ್ದಿ ತಂದ ನೋಡ್ರಿ.
ಹಾ, ಬಬಲಾದಿ.
ಬಬಲಾದಿ ಸದಾಶಿವ ಮುತ್ಯ ದೊಡ್ಡವದಾನತ್ತ.
ಹಾ.
ಮೂರ್ ಲೋಕದ ಗಂಡ ಅನಸ್ಕೊಂಡಾನ.
ಅನ್ಸ್ಕೊಂಡಾನತ್ರಿ.
ಇವ ಹೇಳತ್ತೇನ.
ಹೇಳ್ತಾನ್ರಿ.
ಒಟ್ಟ ಅಲ್ಲಿ ಹೆಣ್ಣು ದೇವ್ರು ಯಾವ ದೊಡ್ಡ ಇಲ್ಲತ್ತ.
ಹೌದ. ಹೋದ್ ನೋಡಿಲ್ಲ ಅವ.
ನಿಂದ ಅಲ್ಲ, ಸದಾಶಿವ ಮುತ್ಯ ದಂಡಿ ಮಾತಿರ್ಲಿ.
ಇರ್ಲಿಲ್ಲ.
ಕಣದಾಳ ಮುತ್ಯ ನಿಮ್ಮ ಅಪ್ಪನ ತಳ ಹೇಳ್ತಾನೆ ಕೇಳ, ಎಲ್ಲಿ ನಾ ದೊಡ್ಡಕ್ಕೆಗೇನಿ.
ಹೇಳವ.